ಯಾವುದು ಮಾರಾಯ ಇದು? ಹಲೋ
ಹಲೋ ಬ್ರೋ, ನಂದೊಂದು ಪಾರ್ಸಲ್ ಬಂದಿದೆ. ನಾನು ಬರೋದೊಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಚೂರು ಎತ್ತಿಟ್ಟಿರಿ ಬ್ರೋ.
ಹಾಂ ಸರಿ ಬ್ರೋ, ಆಯಿತು ಬ್ರೋ, ಕಲೆಕ್ಟ್ ಮಾಡ್ಕೊಂತೀನಿ ಬಿಡಿ.
Okay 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 sir, courier.
Thanks bro. ನನ್ನ ಮಗ ಏನು ಆರ್ಡ್ರ್ ಮಾಡವನೆ ನೋಡೋಣ. ಸರಿ ಇರು, ಕನೆಕ್ಟ್ ಮಾಡಿ ನೋಡ್ತೀನಿ ಹೆಂಗೈತೆ ಅಂತ. ಓಹೋ, ಆ್ಯಪಲ್ದು ಮಾರಾಯ.
ಏನ್ ಶೆಕೆ ಗುರು ಇದು!
ಏನೋ ಮಗ, ಆರಾಮಾಗಿ ಬಂದ?
ಓ ಶೆಕೆ ಗುರು. ಅಲ್ಲ ಅದಿರ್ಲಿ, ಅವತ್ತು ಪಾರ್ಸಲ್ ಬಂದಿತ್ತಲ್ಲ, ಏನ್ ಮಾಡಿದೆ ಅದು?
ವಾ, ಅದಾ ಬ್ಲೂಟೂತ್ ಮಗ. ಎರಡು ದಿನ ಯೂಸ್ ಮಾಡಿದೆ ಮಗ, ಮೂರನೇ ದಿನ ಕೆಳಗೆ ಬಿದ್ದೋಯ್ತು. ಇವು ವರ್ಕೇ ಆಗ್ತಿಲ್ಲ ನೋಡು, ಅಲ್ಲಿ ಬಿಸಾಕಿದ್ದೀನಿ ನೋಡಲ್ಲಿ.
ಏನು ಯಾವನ ಇವನಲ್ಲೋ? ಲೋ, ಏನೋ ಇದು ಎಲ್ಲ ಈ ತರ ಕಿತ್ತಾಕ್ಬಿಟ್ಟಿದ್ಯಲ್ಲೋ.
Thanks.
ಏನು ಮಗ, ರಿಟರ್ನ್ ಪಾಲಿಸಿನೂ ಮುಗ್ದೋಗಿದೆಯಲ್ಲ.
ಛೇ, ಹೋಗ್ಲಿ ಬಿಡು ಮಗ, ಇನ್ನೊಂದು ಆರ್ಡರ್ ಮಾಡ್ಕೋ.
ಈ ನನ್ನ ಮಗನಿಗೆ ಹೆಂಗಾರು ಮಾಡಿ ಬುದ್ಧಿ ಕಲ್ಸ್ಬೇಕಲ್ಲ, ಮಾಡ್ತೀನಿರು. ಮಗ, ನಿಂಗೊಂದು ವಿಷಯ ಗೊತ್ತಾ?
ಏನು?
ನೆಕ್ಸ್ಟ್ ವೀಕ್ ನಿನ್ ಬರ್ಡೇ ತಾನೆ, ಸರ್ಪ್ರೈಸ್ ಕೊಡೋಣ ಅಂತ ನಾನೇ ತರ್ಸಿದ್ದೆ.
ಹ್ಞೂ.
ಇದನ್ನು ತಿಂತೇಗ್ಬಿಟ್ಟಲ್ಲ ಮಗ.
ಏನೋ ನನ್ಗೆ ಆರ್ಡರ್ ಮಾಡಿದ್ದ? ಅಯ್ಯೋ ಶಿಟ್ ಮಗ, ಒಂದ್ಸತಿ ರಿಟರ್ನ್ ಪಾಲಿಸಿ ಚೆಕ್ ಮಾಡು ಮಗ ಇದ್ರದ್ದು.
ಏನು ರಿಟರ್ನ್ ಪಾಲಿಸಿ ಚೆಕ್ ಮಾಡ್ಬೇಕಾ?
ಹ್ಞೂ.
ನಿಂದು ಅಂದ್ರೆ ನೋಡಪ್ಪ ಎಷ್ಟು ಜವಾಬ್ದಾರಿ ತಗೊಳ್ತೀಯ, ಕಂಡೋರ್ದು ಅಂದ್ರೆ ಹರಿದು ಊರ್ ಬಾಗಿಲು ಮಾಡ್ಬಿಡ್ತೀಯ. ಏನ್ ಬ್ರೋ ನೀನು?